ಕಣ್ಣಲ್ಲಿ ಏನೋ ಮಿಂಚೊಂದು ಕಂಡಿತಲ್ಲ, ನಿನ್ನಾಸೆ ಏನು ನಾನಿಂದು ಕಾಣೆನಲ್ಲ. ಕೋಪವೋ ತಾಪವೋ, ಕೋಪವೋ ತಾಪವೋ ನಡುಗಿದೆ ತುಟಿ ಏತಕೇ, ಕಣ್ಣಲ್ಲಿ ಏನೋ ಮಿಂಚೊಂದು ಕಂಡಿತಲ್ಲ. ಒಳ್ಳೆ ವಯಸ್ಸು ಒಳ್ಳೆ ಸೊಗಸು ಏಕೆ ಹೀಗಾಯ್ತು ಕಾಣೆ, ಕಣ್ಣು ಚೆನ್ನ ಬಣ್ಣ ಚೆನ್ನ ನಾ ಕಾಣೆ ಹೀಗೇಕೆ ಮುನಿಸು. ಒಳ್ಳೆ ವಯಸ್ಸು ಒಳ್ಳೆ ಸೊಗಸು ಏಕೆ ಹೀಗಾಯ್ತು ಮನಸ್ಸು, ಕಣ್ಣು ಚೆನ್ನ ಬಣ್ಣ ಚೆನ್ನ ನಾ ಕಾಣೆ ಹೀಗೇಕೆ ಮುನಿಸು. ಈ ರೋಷವೋ ಆಕ್ರೋಶವೋ ಚೆಲುವೆಯೇ ನಿನಗೇತಕೇ, ಕಣ್ಣಲ್ಲಿ ಏನು ಮಿಂಚೊಂದು ಕಂಡಿತಲ್ಲ, ನಿನ್ನಾಸೆ ಏನು ನಾನಿಂದು ಕಂಡೇನಲ್ಲ. ಚೆಲುವೆ ಮೊಗದಿ ಗೆಲುವ ಕಂಡೆ ಎಲ್ಲಿ ಏನಾಯ್ತು ಕಾಣೆ, ಗೆಲುವ ಹಿಂದೆ ಛಲವ ಕಂಡೆ ಅಮ್ಮಮ್ಮ ನೀನೆಂತ ಜಾಣೆ. ಚೆಲುವೆ ಮೊಗದಿ ಗೆಲುವ ಕಂಡೆ ಎಲ್ಲಿ ಏನಾಯ್ತು ಕಾಣೆ, ಗೆಲುವ ಹಿಂದೆ ಛಲವ ಕಂಡೆ ಅಮ್ಮಮ್ಮ ನೀನೆಂತ ಜಾಣೆ. ನಿನ್ನಾಸೆಯ ನಾ ಬಲ್ಲೆನು ಇನ್ಯಾರನು ನಾವಲ್ಲೆನು, ಸರಸಕ್ಕೆ ಬರಲಾರೆಯ ಹೇಳು ಸರಸಕ್ಕೆ ಬರಲಾರೆಯ, ನಿನ್ನಂಥ ನೂರು ಹೆಣ್ಣನ್ನು ನಾನು ಬಲ್ಲೆ, ನನ್ನಲ್ಲಿ ಇನ್ನು ನಿನ್ನಾಟ ಸಾಗದಲ್ಲೇ, ಕಣ್ಣಲ್ಲಿ ಏನೋ ಮಿಂಚೊಂದು ಕಂಡಿತಲ್ಲ. ಬಳಿಗೆ ಬರುವ ಮನವ ಗೆಲುವ ಆಸೆ ನನ್ನಲ್ಲಿ ಬಂತೆ, ಸರಸದಿಂದ ನಿನ್ನ ಬೆರೆವ ಬಾ ಹೇಳು ಇನ್ನೇಕೆ ಚಿಂತೆ. ಬಳಿಗೆ ಬರುವ ಮನವ ಗೆಲುವ ಆಸೆ ನನ್ನಲ್ಲಿ ಬಂತೆ, ಸರಸದಿಂದ ನಿನ್ನ ಬೆರೆವ ಬಾ ಹೇಳು ಇನ್ನೇಕೆ ಚಿಂತೆ. ನಿನಗಾಗಿಯೇ ನಾನಿಲ್ಲವೇ ನನ್ನಾಸೆಯು ನಿನಗಿಲ್ಲವೇ, ನಿಜವನ ನುಡಿ ಸುಂದರೀ, ನಿನ್ನಂಥ ನೂರು ಹೆಣ್ಣನ್ನು ನಾನು ಬಲ್ಲೆ, ನನ್ನಲ್ಲಿ ಇನ್ನು ನಿನ್ನಾಟ ಸಾಗದಲ್ಲೇ. ಕೋಪವೋ ತಾಪವೋ, ಕೋಪವೋ ತಾಪವೋ ನಡುಗಿದೆ ತುಟಿ ಏತಕೇ, ಕಣ್ಣಲ್ಲಿ ಏನು ಮಿಂಚೊಂದು ಕಂಡಿತಲ್ಲ, ನನ್ನಾಸೆ ಏನು ನಾನಿಂದು ಕಾಣೆನಲ್ಲ.
ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ವಸಂತ ಗೀತಾ ಸಿನಿಮಾದ ಎರಡನೆಯ ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಗಾಯತ್ರಿ ಮತ್ತು ಡಾಕ್ಟರ್ ರಾಜ್ಕುಮಾರ್ನ ಅಭಿನಯದ ಈ ಸಿನಿಮಾ ತುಂಬಾ ಚೆನ್ನಾಗಿದೆ. 1980ರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾಕ್ಕೆ ಮ್ಯೂಸಿಕ್ ಮಾಡಿದ್ದು ಎಂ ರಂಗರಾವ್ ಅಂತ. ಓಕೆ, ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿ. ಈ ಸಿನಿಮಾ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಡಾಕ್ಟರ್ ರಾಜ್ಕುಮಾರ್ ಹಾಡಿರುವಂಥ ಈ ಹಾಡು ನನ್ನ ಧ್ವನಿಯಲ್ಲಿ ರಾಗ ತಾಳ ತಪ್ಪಿದೆ ಅಂತ ಅಂದ್ಕೊತೀನಿ. ಓಕೆ, ಮುಂದಿನ ಹಾಡಿನೊಂದಿಗೆ ಮತ್ತೊಂದು ವಿಡಿಯೋ ತಗೊಂಡು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಹಾಗೆ ಎಲ್ಲಾದರೂ ತಪ್ಪಿದರೆ ತಿದ್ಕೊಳ್ಳಿ, ಹಾಗೆ ಕ್ಷಮೆ ಇರಲಿ ಅಂತ ಕೂಡ ನಾನು ಕೇಳ್ಕೊತೀನಿ. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಸಿನಿಮಾ ಹಾಡನ್ನು ಅವರೇ ಹಾಡಿರುವಂಥ ಹಾಡನ್ನು ಹಾಡೋದಂದರೆ ಅಷ್ಟು ಸುಲಭವಾದ ಮಾತಲ್ಲ. ಓಕೆ, ಈ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.